ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ರಿ, ಊಬರಲ್ಲಿ TDS ಹೆಂಗೆ ಅಪ್ಲೈ ಮಾಡೋದು, ಆ ಅಮೌಂಟ್ನ ಯಾವ ಥರ ರೀಫಂಡ್ ಮಾಡ್ಕೊಳೋದು ಅಂತಂದರೆ. ಅದಕ್ಕಂತಲೇ ಬ್ರೋಕರ್ಗಳಿದ್ದಾರೆ. ಅವರಿಗೂ ಇಷ್ಟಂತ ಅಮೌಂಟ್ ಪೇ ಮಾಡಿದ್ರೆ ಪೇ ಮಾಡಿಕೊಡ್ತಾರೆ, ಅಪ್ಲೈ ಮಾಡಿಕೊಡ್ತಾರೆ. ಅದಕ್ಕೆ ಏಪ್ರಿಲಿಂದ ಏಪ್ರಿಲ್ವರೆಗೂ ಮಾತ್ರ ಟೈಮ್ ಇರುತ್ತೆ. ಅದರೊಳಗಡೆ ನಾವು ಅಪ್ಲೈ ಮಾಡಿಬಿಟ್ಟು ನಮ್ಮ ಟ್ಯಾಕ್ಸ್ ಅಮೌಂಟ್ ಏನು ಕಟ್ಟಾಗಿರುತ್ತೋ ಅದನ್ನು ರೀಫಂಡ್ ಮಾಡ್ಕೋಬೋದು. ಯಾಕಂದರೆ ಒಬ್ಬೊಬ್ಬರಿಗೆ, ನನಗೆ ಬಂದಿತ್ತು 5700 ರೂಪಾಯಿ, ನೀವು ಟ್ಯಾಕ್ಸ್ ಪೇ ಮಾಡಲೇಬೇಕು ಅಂತಂದು. ಯಾಕಂದರೆ ತುಂಬ ಜನ 25,000, 20,000ನೂ ಕಟ್ಟಿದ್ದಾರೆ, ಅಷ್ಟು ಬಂದಿದೆ. ಯಾಕೆಂದರೆ ನಾವು ಇಷ್ಟು ದಿನದಲ್ಲಿ ಇಷ್ಟು ನಾವು ಅರ್ನಿಂಗ್ಸ್ ಮಾಡಿದ್ದೀವಿ, ನಮ್ಮ ಅಕೌಂಟಿಗೆ ಇಷ್ಟು ಟ್ರಾನ್ಸ್ಫರ್ ಆಗಿದೆ ಅಂದರೆ ಟ್ಯಾಕ್ಸು, ಇನ್ಕಮ್ ಟ್ಯಾಕ್ಸಿಗೆ ನಾವು ಕಟ್ಟಲೇಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬ ಜನಕ್ಕೂ ನನಗೆ ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿದ್ದಾರೆ. ಒಬ್ಬೊಬ್ರಿಗೆ 25,000 ಬಂದಿದೆ, ಒಬ್ರಿಗೆ 15,000, ಈ ಥರ ಎಲ್ಲ ಬಂದಿದೆ. ನನಗೆ ಬಂದಿದ್ದು 5700 ಚಿಲ್ಲರೆ ಬಂದಿತ್ತು. ಅದನ್ನು ಪೇ ಮಾಡಿದ್ದೆ ನಾನು ಇವಾಗ ಆಲ್ರೆಡಿ, ತುಂಬ ದಿನ ಆಗೋಯ್ತು. ಆದರೆ TDS apply ಮಾಡಿರಲಿಲ್ಲ, ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಇವಾಗ ಊಬರಲ್ಲೇ ಆಪ್ಷನ್ ಕೊಟ್ಟಿದ್ದಾನೆ. ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಕೊನೆವರೆಗೂ ನೋಡಿ ವೀಡಿಯೋನ, ಸ್ಕಿಪ್ ಮಾಡದೆ ನೋಡಿ, ಇಲ್ಲಾಂದರೆ ವೀಡಿಯೋ ಅರ್ಥ ಆಗಲ್ಲ. ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ನಿಮ್ಮ ಫ್ರೆಂಡ್ಸು ಯಾರಾದರೂ ಈ ಥರ TDS apply ಮಾಡಬೇಕು ಅಂತಂದರೆ, ಅವರಿವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ಫೋನ್ ಮಾಡಿಕೊಂಡು ಅದೆಲ್ಲ ಮಾಡೋದಕ್ಕಿಂತ 5 ನಿಮಿಷದಲ್ಲಿ ನೀವೇ ನಿಮ್ಮ ಊಬರ್ ಐಡಿಯಿಂದನೇ ಡೈರೆಕ್ಟ್ ವಾಟ್ಸಪ್ ಮುಖಾಂತರ ಅಪ್ಲೈ ಮಾಡ್ಕೋಬೋದು. ಅದು ಫುಲ್ ಡೀಟೇಲ್ಸು ನೆಕ್ಸ್ಟು ವೀಡಿಯೋ ಕೊನೆವರೆಗೂ ನೋಡಿ, ಹಾಕಿರ್ತೀನಿ. ಇನ್ಫಾರ್ಮೇಷನ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಬೆಲ್ ಐಕನ್ನ ಮಾತ್ರ ಇದು ಮಾಡ್ಕೊಳೋದು ಮರಿಬೇಡಿ, ಯಾಕಂದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ಬರುತ್ತೆ ನಿಮಗೆ. ಮತ್ತು ಹಾಗೆ ಇನ್ನೊಂದು ಊಬರ್ ಪಾಸು, ಈಗ ಹೊಸದಾಗಿ ಡ್ರೈವರ್ ಪಾಸ್ ಅಂತಂದು ಬಿಟ್ಟಿದ್ದಾನೆ ಊಬರಲ್ಲಿ. ಅದು ಬಂದ್ಬಿಟ್ಟು ಒಂದು ದಿನಕ್ಕೆ, ಅಂದರೆ 24 ಅವರ್ಸ್ಗೆ 147 ರೂಪಾಯಿನ ಎಷ್ಟೋ ಪೇ ಮಾಡಬೇಕಾಗುತ್ತೆ ನಾವು. 3 ದಿವಸಕ್ಕೆ 370 ರೂಪಾಯಿನೋ ಪೇ ಮಾಡಬೇಕಾಗುತ್ತೆ. 3 ದಿವ್ಸಕ್ಕೆ ತೊಗೊಂಡ್ರು ಇನ್ನೂ ಬೆಟ್ರು ನಿಮಗೆ. ಯಾಕೆಂದರೆ ಒಂದು ದಿನಕ್ಕೆ 140 ಅಂತಂದ್ರೆ 3 ದಿವ್ಸಕ್ಕೆ ಎಷ್ಟಾಯಿತು ಅಲ್ಲಿಗೆ? 300, 400 ಚಿಲ್ಲರೆ ಆಗುತ್ತೆ, 420 ರೂಪಾಯಿ ಆಗುತ್ತೆ. ಅದೇ 3 ದಿವ್ಸಕ್ಕೆ ತೊಗೊಂಡ್ರೆ 370 ರೂಪಾಯಿ ಆಗುತ್ತೆ. ಅದು ತಗೊಳ್ಳೋದ್ರಿಂದ ನಮಗೆ ಏನು ಯೂಸ್ ಅಂದರೆ, ಇವಾಗ ಇಲ್ಲಿಂದ ಏರ್ಪೋರ್ಟ್ಗೆ ಒಂದು 1,500 ಬಿಲ್ ಮಾಡಿದ್ದಾನೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಟೋಲ್ದು, ಪಾರ್ಕಿಂಗ್ ಚಾರ್ಜ್ ಎಲ್ಲ ತೆಗೆದು ಒಂದು 1300 ಉಳಿಯುತ್ತೆ. ಅದರಲ್ಲಿ ಅವನ ಕಮಿಷನ್ ಎಲ್ಲ ಎತ್ಕೊಂಡು ನಿಮಗೆ ಕೊಡೋದು ಒಂದು 1000, 1100. ಅದನ್ನೇ ನಾವು ಈ ಊಬರ್ ಪಾಸ್ನ ರೀಚಾರ್ಜ್ ಮಾಡಿಕೊಂಡ್ರೆ ಅವನಿಗೆ ಜೀರೋ ಕಮಿಷನ್, ಅವನಿಗೇನು ಹೋಗಲ್ಲ. ಆ ಏನು ಮಿಕ್ಕಿರ್ತೋ 1300, 1200, ಅದು ಫುಲ್ ಅಮೌಂಟ್ ನಮಗೆ ಬರುತ್ತೆ. ಆದರೆ ಟ್ಯಾಕ್ಸ್ ಮಾತ್ರ 5% ಅದು ಕಟ್ ಆಗೇ ಆಗುತ್ತೆ ಎಲ್ಲರಿಗೂ.
ಆದರೆ ಊಬರ್ನವನಿಗೆ ಏನು ಕಮಿಷನ್ ಹೋಗುತ್ತೋ ಆ ಕಮಿಷನ್ ಅವ್ನಿಗೆ ಹೋಗಲ್ಲ, ಅದನ್ನು ನಮಗೆ ಕೊಡ್ತಾನೆ. ಯಾಕಂದರೆ ನಾನು ಡೈಲಿ ಪಾಸ್ ಮಾತ್ರ ತೊಗೊತಿದ್ದೀನಿ. ಆದರೆ 3 ದಿನ ಫ್ರೀಯಾಗಿ ಡೈಲಿ ಪಾಸ್ ಕೊಡ್ತಾನೆ. 3 ದಿನ ಆದಮೇಲೆ ನಾವು ಸ್ಟಾರ್ಟಿಂಗ್ ಯಾವ ಡೈಲಿ ಪಾಸು ಆ್ಯಕ್ಟಿವ್ ಮಾಡ್ಕೊಂಡಿರ್ತೀವೋ ಆಟೋಮೆಟಿಕ್ಕು ಡೇ ಬೈ ಡೇ ಆಟೋಮೆಟಿಕ್ಕಾಗಿ ಅದೇ ಆ್ಯಕ್ಟಿವೇಟ್ ಆಗೋಗಿರುತ್ತೆ. ನಾವು ಬೇಕು ಅಂತಂದರೆ ಚೇಂಜ್ ಮಾಡ್ಕೋಬೋದು 3 ದಿವಸದ್ದು ಆ ಥರದ್ದು. ಆದರೆ ನಾವು ಚೇಂಜ್ ಮಾಡ್ಕೊಂಡಿಲ್ಲ, ಹಾಗೆ ಡ್ಯೂಟಿ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಅದೇ ಆ್ಯಕ್ಟಿವೇಟ್ ಆಗುತ್ತೆ. ಅಮೌಂಟ್ ನಾವು ಅದನ್ನು ಪೇ ಮಾಡೋಂಗಿಲ್ಲ, ನಾವು ಡ್ಯೂಟಿ ಮಾಡ್ತೀವಲ್ಲ ಅದರಲ್ಲೇ ಮೈನಸ್ ಮಾಡಿಕೊಂಡು 140 ರುಪೀಸು ಆ್ಯಕ್ಟಿವೇಶನ್ ಆಗೋಗುತ್ತೆ. ಆದರೆ ಅದು ಆ್ಯಕ್ಟಿವೇಟ್ ಆದರೂ ನಮಗೇನು ಲಾಸ್ ಇಲ್ಲ, ಜೀರೋ ಕಮಿಷನ್. ನನಗೂ ಇವಾಗ 3,000 4,000 ಮಾಡೋರ್ಗೂ ಸ್ವಲ್ಪ ಕಮಿಷನ್ ಆದರೂ ನಮ್ಗೆ ಉಳಿಯುತ್ತೆ. ಆದರೂ ಅದು ಬಂದಿರೋದೇನು ಲಾಸ್ ಇಲ್ಲ, ಚೆನ್ನಾಗೈತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಗೊತ್ತಿಲ್ಲದೆ ಇರೋರು ತುಂಬ ಜನ ಕಮೆಂಟ್ ಹಾಕಿದ್ರಿ, ಮೆಸೇಜ್ ಹಾಕಿದ್ರಿ, ಅದನ್ನು ವೀಡಿಯೋ ಹಾಕಿರ್ತೀನಿ ಇದೇ ವೀಡಿಯೋದಲ್ಲಿ. ಕೊನೆಯವರೆಗೂ ನೋಡಿ, ವೀಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ. ವೀಡಿಯೋ ಕೊನೆಯವರೆಗೂ ನೋಡೋದು ಮಾತ್ರ ಮರಿಬೇಡಿ, ಹಾಕಿರ್ತೀನಿ.
ಮೊದಲನೇದಾಗಿ ITR ಹೇಗೆ, ಇದು TDS ಹೆಂಗೆ ಅಪ್ಲೈ ಮಾಡೋದು ಅಂದರೆ, ನಿಮ್ಮ ಇನ್ಬಾಕ್ಸಲ್ಲೇ ಮೆಸೇಜ್ ಬಂದಿರುತ್ತೆ. ಅದನ್ನು ಟ್ಯಾಪ್ ಮಾಡಿದ್ರೆ, ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ತೋರಿಸುತ್ತೆ ಎಷ್ಟು ಅಮೌಂಟ್ಗೆ ಎಷ್ಟು ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು ಅಂತ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಒಂದು ಬ್ಲ್ಯಾಕ್ ಕಲರ್ ಬ್ರ್ಯಾಕೆಟ್ ಇರುತ್ತೆ, ಅದನ್ನು ಟಚ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ವಾಟ್ಸಪ್ ನಂಬರ್ಗೆ ಲಿಂಕು ಬರುತ್ತೆ. ಅವ್ರಿಗೆ ಮೆಸೇಜ್ ಅಲ್ಲಿ ಆಲ್ರೆಡಿ ಟೈಪ್ ಆಗಿರುತ್ತೆ, ಅದನ್ನು ಸೆಂಡ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅವ್ರು ನಿಮಗೆ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಡಾಕ್ಯುಮೆಂಟ್ಸು, ಪಾನ್ ಕಾರ್ಡ್ ನಂಬರ್ ಕೇಳ್ತಾರೆ, ಅದನ್ನು ಟೈಪ್ ಮಾಡಿ ಕಳಿಸಿದ್ರೆ email ID, PAN card number ಮತ್ತು OTP ಬರುತ್ತೆ ನಿಮ್ಮ ಇಮೇಲ್ IDಗಳಿಗೆ. ಆ OTPನ ಹಂಗೆ ಬಂದಂಗೆ ಆ ವಾಟ್ಸಪ್ ಮುಖಾಂತರ ಅವರಿಗೆ ಸೆಂಡ್ ಮಾಡಿದ್ರೆ ವಿತಿನ್ 5-10 ಮಿನಿಟ್ಸಲ್ಲಿ ನಿಮ್ಮ TDS apply ಆಗೋಗುತ್ತೆ. ಇದನ್ನು ತುಂಬ ಜನಕ್ಕೆ ಗೊತ್ತಿಲ್ಲ, ಕೆಲವೊಬ್ರಿಗೆ ಎಲ್ಲರಿಗೂ 500 1000 ಕೊಟ್ಬಿಟ್ಟು TDS apply ಮಾಡಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಅವ್ರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಮತ್ತು ಡ್ರೈವರ್ ಪಾಸ್ ಅಂದರೆ ಅದನ್ನು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ, ಕಮೆಂಟ್ ಹಾಕಿದರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ನೋಡಿ. 24 ಅವರ್ಸ್ಗೆ 140 ರೂಪಾಯಿ, 3 ಅವರ್ಸ್ಗೆ 340, 3 ಡೇಸ್ಗೆ ಅಂದರೆ 72 ಅವರ್ಸು. 72 ಅವರ್ಸ್ದು ತೊಗೊಂಡ್ರೆ ಇನ್ನೂ ಬೆಟ್ರು, ಇನ್ನೂ 120 ರೂಪಾಯಿನೋ ಮಿಕ್ಕುತ್ತೆ ನಮಗೆ, 100 ರೂಪಾಯಿನೋ 120 ರೂಪಾಯಿ ಮಿಕ್ಕುತ್ತೆ ನೋಡಿ. ಇಷ್ಟ.